ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ. ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ. ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ. ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ. ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ. ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ.